Pan India star ಹನ್ನೊಂದನೇ ಕಿಚ್ಚ ಬಾಸ್ಗೆ, ಬಾದ್ಶಾಗೆ, ಕನ್ನಡ ಕಲಾಭೂಷಣ ಕಿಚ್ಚ ಬಾಸ್ಗೆ.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಿಚ್ಚನ ಸಿನಿಮಾದ ರೀ ರಿಲೀಸ್ ಸಂದರ್ಭದಲ್ಲಿ ಡಿ ಬಾಸ್ನ ಘೋಷಣೆಗಳು ಚಿತ್ರಮಂದಿರದಲ್ಲಿ ಕೇಳಿಬಂದಿದೆ. ಈ ಒಂದು ವಿಚಾರವಾಗಿ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. Hebbuli ಕಿಚ್ಚ ಸುದೀಪ್ ಅಭಿನಯದ ಸಿನಿಮಾ ಇದೇ ಶುಕ್ರವಾರದಂದು ಕರ್ನಾಟಕ ರಾಜ್ಯಾದ್ಯಂತ ರೀ ರಿಲೀಸ್ ಆಗಿದೆ. ಎರಡು ಸಾವಿರದ ಹದಿನೇಳರ ಸಿನಿಮಾ. ಈಗಾಗಲೇ ನಮ್ಮ ಕನ್ನಡದಲ್ಲಿ ಯಾವ ಸ್ಟಾರ್ ನಟರ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇಲ್ಲ. ಹೀಗಾಗಿ ಹಳೆಯ ಸಿನಿಮಾಗಳನ್ನು ಮತ್ತೆ ಮತ್ತೆ ರಿಲೀಸ್ ಮಾಡ್ತಾ ಇದ್ದಾರೆ. ಈ ವಾರ ಕಿಚ್ಚ ಸುದೀಪ್ ಅಭಿನಯದ Hebbuli ಸಿನಿಮಾ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ಸೇರಿದಂತೆ ರಾಜ್ಯಾದ್ಯಂತ ರೀ ರಿಲೀಸ್ ಆಗಿದೆ. ಹೀಗಿರಬೇಕಾದ್ರೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಕಿಚ್ಚ ಸುದೀಪ್ ಅವರ Hebbuli ಸಿನಿಮಾದ ಪರ ಘೋಷಣೆಯನ್ನ ಕೂಗಲಾಯಿತು. ಈ ಸಂದರ್ಭದಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಘೋಷಣೆಯನ್ನ ಕೂಗಿದ್ದಾರೆ. ಅರೆ, ಏನಿದು, ಏನೀ ವಿಚಾರ ಅಂತ ಕೇಳಿದ್ರೆ ಮೊದಲಿಗೆ ಈ ವಿಡಿಯೋವನ್ನ ನೋಡ್ಕೊಂಬನ್ನಿ. ಎಸ್, ನೋಡಿದ್ರಲ್ಲ, ಇದು ಕಿಚ್ಚ ಸುದೀಪ್ ಅವರ Hebbuli ಸಿನಿಮಾ ರೀ ರಿಲೀಸ್ ಆದಂಥ ಸಂದರ್ಭದಲ್ಲಿ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವರ ಫೋಟೋವನ್ನು ಹಿಡಿದುಕೊಂಡು ಅವರಿಗೆ ಘೋಷಣೆಯನ್ನ ಕೂಗುವಂತಹ ವೇಳೆಯಲ್ಲಿ ಬಾಸ್ ಬಾಸ್ ಕಿಚ್ಚ ಬಾಸ್ ಅಂತ ಹೇಳಿಕೊಂಡು ಇದರ ಜೊತೆಗೆ ನಮ್ಮ ಬಾಸ್ ಯಾರು ಅಂತ ಹೇಳಿದಾಗ ಆ ಕಡೆಯಿಂದ ಚಾಲೆಂಜಿಂಗ್ ಸ್ಟಾರು ಅಂತ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳೇ ಹೇಳಿರೋದು. ಅದಕ್ಕೆ ಯಾರೊಬ್ರು ಒಂದು ಕಾಮೆಂಟ್ ಕೂಡ ಅಲ್ಲೇ ಮಾಡ್ತಾರೆ, ಓ ಯಾರಿದು ಅಂತ. ಅದಾದ ಬಳಿಕ ಘೋಷಣೆಗಳು ಹಾಗೆ ಮುಂದುವರಿಯುತ್ತೆ.
ಒಟ್ಟಾರೆಯಾಗಿ ಈ ಒಂದು ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದು ಸತ್ಯನೋ ಎಡಿಟೋ ಫೇಕೋ ಸದ್ಯಕ್ಕಂತೂ ಉತ್ತರವಿಲ್ಲ. ದೃಶ್ಯಾವಳಿಯನ್ನು ಗಮನಿಸಬೇಕಾದ್ರೆ ಇದು ಸತ್ಯ ಅಂತ ಅನಿಸುತ್ತೆ. ಅದೇನೇ ಇರಲಿ, ಹಾಗಂತ ಇದು ಸರಿಯೋ ತಪ್ಪೋ ಗೊತ್ತಿಲ್ಲ. ಚರ್ಚೆ ಸಿಕ್ಕಾಪಟ್ಟೆ ನಡೀತಾ ಇದೆ, ಕೆಸರೆರಚಾಟ ಅದು ಇದು ಅಂತ ಹೇಳ್ಕೊಂಡು. ದರ್ಶನ್ ಅವರ ಸಿನಿಮಾದಲ್ಲಿ ಕಿಚ್ಚನವರ ಗುಣಗಾನವನ್ನು ಮಾಡಿದರೆ, ಕಿಚ್ಚನವರ ಸಿನಿಮಾದಲ್ಲಿ ದರ್ಶನ್ ಅವರ ಗುಣಗಾನವನ್ನು ಮಾಡಿದರೆ, ಅಥವಾ ಅಭಿಮಾನಿಗಳು ಈ ರೀತಿಯಾಗಿ ಘೋಷಣೆಯನ್ನು ಮಾಡಿಕೊಂಡ್ರೆ ತಪ್ಪೇನು? ಸಿನಿಮಾ ಕನ್ನಡ ಅಲ್ವಾ? ಮತ್ತೊಂದು ಕಡೆಯಲ್ಲಿ ಒಂದು ಕಾಲದಲ್ಲಿ ಕಿಚ್ಚ ಸುದೀಪ್ ಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕುಚುಕು ಗೆಳೆಯರಲ್ವಾ? ಅದೆಷ್ಟೋ ಮಂದಿಗೆ ಇವಾಗಲೂ ಕೂಡ ಕಿಚ್ಚ ಸುದೀಪ್ ಹಾಗೆ ದರ್ಶನ್ ಅವರು ಒಂದಾಗಬೇಕು ಅಂತಲೇ ಇದೆ. ಎಲ್ಲೋ ಬೆರಳೆಣಿಕೆಯ ಮಂದಿಯಷ್ಟೇ ಒಂದಿಷ್ಟು ತುಪ್ಪವನ್ನು ಸುರಿದು ಇವರಿಬ್ಬರ ಮಧ್ಯೆ ಕಂದಕವನ್ನು ನಿರ್ಮಾಣ ಮಾಡ್ತಾ ಇರೋದು. ಅದು ಅವರ ಆಪ್ತರು ಆಗಿರ್ಬೋದು, ಈ ಕಡೆಯಿಂದ ಅಭಿಮಾನಿ ಅಂತ ಕರೆಸಿಕೊಳ್ಳುವ ಒಂದು ವರ್ಗವೂ ಆಗಿರ್ಬೋದು. ಎಲ್ಲ ವರ್ಗ ಹೇಳ್ತಾ ಇಲ್ಲ, ಒಂದು ವರ್ಗ ಅಷ್ಟೇ. ಅವರಿಗೆ ದರ್ಶನ್ ಅವರು ಹಾಗೆ ಕಿಚ್ಚ ಸುದೀಪ್ ಅವರು ಒಂದಾಗೋದು ಇಷ್ಟವಿಲ್ಲ, ಅಂತಹ ವರ್ಗ. ಅದೇನೇ ಇರಲಿ, ಇಬ್ಬರು ಘಟಾನುಘಟಿ ನಾಯಕರು, ಅದಕ್ಕಿಂತ ಹೆಚ್ಚಾಗಿ ಕುಚುಕೋ ಗೆಳೆಯರು, ಇವರಿಬ್ಬರು ಒಂದಾದರೆ ಕನ್ನಡ ಚಿತ್ರರಂಗದ ದಿಕ್ಕು ಮತ್ತೊಂದು ರೀತಿಯಲ್ಲಿ ಬದಲಾಗುತ್ತೆ. ಹೊಸ ಆಯಾಮವನ್ನು ಪಡೆದುಕೊಳ್ಳೋದ್ರಲ್ಲಿ ಎಳ್ಳಷ್ಟು ಅನುಮಾನವಿಲ್ಲ. ಕಿಚ್ಚ ಸುದೀಪ್ ಅವರ Hebbuli ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಂಡು ರೀ ರಿಲೀಸ್ನಲ್ಲೂ ಕೂಡ ಶತಕ ಅರ್ಧ ಶತಕವನ್ನು ಬಾರಿಸಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.